ನೂರು ಕಾಲ ಚೆನ್ನಾಗಿ ಬಾಳಿ.
ಪುರೋಹಿತರು ಹೇಳ್ದಾಗೆ ಆಗ್ಲಿ.
ಹಾ ಸರಿ, ನೀ ಮಧ್ಯಕ್ಕೆ ಬಾ, ಅವರಿಬ್ಬರ ಮಧ್ಯಕ್ಕೆ ಬಾ, ಮುಂದೆ ಮುಂದೆ ಬಾ. ನೀ ಒಟ್ಟಿಗೆ ಇಟ್ಕೊಳ್ಳಿ, ಅವ್ರ ಮಧ್ಯೆ ಬರಬೇಕು ಅಂತ ಹಾಗೆ.
ಇಬ್ರು ಮಧ್ಯಕ್ಕೆ.
ಈಗ ಇಲ್ಲಪ್ಪ, ಇವಳನ್ನು ಮದುವೆಗೂ ಹೋಗ್ಲಿಲ್ಲ ಮಾರಾಯ. ಅದಕ್ಕೆ ಹೇಳೋದು ಮಲ್ಕೊಳ್ಬಾರ್ದು, ನೋಡ್ಕೊಳ್ಳಿ ಅಂತ. ನಾನು ಯಾಕೆ ಬಡ್ಕೊಳ್ಳೋದು?
ಅವರನ್ನು ಬಿಟ್ಟು ಹೇಗಿರುವುದು?
ಇದಕ್ಕೆ ಬಡ್ಕೊಳ್ಳೋದು ನಾನು.
ಅವರನ್ನು ಬಿಟ್ಟು ಹೇಗಿರುವುದು?
ಅದು ಮತ್ತಿರ್ಬಹುದು, ಈ ಕ್ರಮ ಆಗಿಲ್ಲ. ಆ ಮತ್ತೆ ಹೇಳ್ತೀನಿ ನಾನು, ಬಿಟ್ಟಿರ್ಬಾರ್ದು ನೀನು.
ಈಗಿನ ಹೆಣ್ಮಕ್ಳು ಮದುವೆಗೆ ಹೋದ್ರೆ ಮದುವೆ ನೋಡುದಿಲ್ಲ ಬಿಟ್ರೆ.
ಬಂದವರು ನೋಡುದಲ್ಲ, ನಿನ್ನ ಹಾಗೆ ಬಹುಶಃ ಎಲ್ರು ಕೇಳೆ. ಈಗ ತಂಗಿಯನ್ನ ಎತ್ತಿ ಕೊಡುವ ಕ್ರಮ ಉಂಟು. ಅವಳನ್ನೇ ಎತ್ತಿ ಕೊಡುವುದಲ್ಲ ಮಾರಾಯ, ಕೈ ಎತ್ತಿ ಕೊಡುವುದು ಅಂತ. ಇವಳ ಬಲಗೈಯನ್ನ ಅವನ ಬಲಗೈ ಮೇಲಿಟ್ಟು ಒಳ್ಳೆ ನಾಲ್ಕು ಮಾತಾಡಿ ಕಳ್ಸ್ಕೊಡ್ಬೇಕು. ಏನಪ್ಪ ಹೇಳು, ಮಾತಾಡೋಣ.
ನಾಲ್ಕು ಮಾತಾಡ್ತೇನೆ, ಆದ್ರೆ ನೀವು ಮಧ್ಯೆ ಬಾಯಿ ಹಾಕ್ಲಿಕ್ಕಿಲ್ಲ, ನಂಗೆ ಭಾವ ಬರ್ತದೆ.
ಯಾಕೆ ಬಾ ಬಂದೈತಲ್ಲ?
ಅದೆಲ್ಲ ಭಾವನೆ.
ಹ, ಭಾವನೆ, ಹಾ ಭಾವನೆಯಲ್ಲೇ ಮಾತಾಡು. ಹಾ, ಒಳ್ಳೇದು ಒಳ್ಳೇದು. ಭಾವನೆ ಉಂಟು ಅಂತ ಅರ್ಥ ಆಯ್ತಿಲ್ವಾ? ನಿನ್ನ ಕರ್ಮ ನಿಂದ, ನೀನು ಮದುವೆ ಮನೆಯ ಬೇರೆ ಮನೆಯ ಎಂತ ಸೀಮಣ್ಣೆ ಹೇಳ್ತಿದ್ದೀರಾ? ನಿನ್ನ ಗುರು ಉತ್ಸವ ನಿನಗೆ? ಹಾ, ಸ್ವರ ಇಲ್ವಾ? ಸ್ವರ ಇರೋದು ಹೇಗೆ? ಕುಡಿ ಮಾಡಿ ಹೇಳಿದ್ರೆ ಕೇಳೋದಿಲ್ಲ. ತಂಪಾದ ಪಾನೀಯ ಅದೇ ಕುಡಿತಾ ಇರ್ತೀರಿ, ನಿಮಗೆ ಸ್ವರ ಇಲ್ಲ ಅಂತ ಹೇಳ್ತೀರಿ.
ಮದುವೆ ಭಟ್ರೆ,
ಹಾ, ಮದುವೆ ಅಂತೇಳಿ. ಅಣ್ಣ ನೀ ಎಂತ ಮರ ಇದು, ನೀರು ನೀರು ಬೊಬ್ಬೆ ಹಾಕ್ತೀವಿ, ಇವಳು ಪಿಸ್ಕ ಪಿಸ್ಕ ಅಂತ ಮರ ಇಲ್ಲಿ.
ಪುರೋಹಿತ್ರೆ,
ಭಟ್ರೆ, ನಮ್ಮ ಮನೆಯವರಿಗೆ ಹೇಳಿ ಅವಳಿಗೆ ದುಃಖ ಅಮ್ಮಳಿಸಿ ಆದರೆ ನಮ್ಗೆ ಅಮ್ಮಳಿಸ್ತದೆ ಭಟ್ರೆ,
ಹಾ ಹಾ, ಅಮ್ಮಳಿಸುವುದಲ್ಲ ಮರ ಐತಿ, ಅದು ದುಃಖ ಉಮ್ಮಳಿಸುವುದು ಅಂತ ಅಮ್ಮಳಿಸುವುದು ಶಬ್ದ ಹೇಳಲಿಂದ.
ಅದೇ ಆಗ್ತದೆ.
ಪುರೋಹಿತ್ರೆ, ನಿಮಗೂ ಒಂದು ತಂಗಿದ್ರೆ ಗೊತ್ತಾಗ್ತಿತ್ತು ಕೊಡುವುದು ಎಷ್ಟು ಕಷ್ಟ ಗೊತ್ತುಂಟ.
ಹಾ, ನಂಗೆ ಗೊತ್ತಾಗ್ತಿತ್ತ ಕಷ್ಟ ಅಂತೇಳಿ ಅಳಬೇಡ ಮಾರಾಯ, ಅವಳಿಗಳು ಬರ್ತದೆ. ಹಾ, ಹೇಗೆ ಶುರು ಬರ್ಲಿ ಅವಳ ಹೇಳ್ರೆ ಬರ್ಬೇಡ ಹೌದಾ? ಹಾ ನೋಡ ಎಷ್ಟು ಜಾಗ್ರತೆ ನೋಡ ಅವಳತ್ತ, ನಾ ಹೇಳುವ ಶುರು ಬರ್ತದೆ ಅವಳ. ಹಾ, ಆದ್ರಿಂದ ನಗಡ್ತಾ ನಗಡ್ತಾ ಹೇಳಿ ನೀನು, ಅಳುದು ಬೇಡ.
ಅಳುದಲ್ವ? ಅಳುದಲ್ವಾ? ಅಳುದಲ್ವ?
ಹಾ ನೋಡು, ನನಗೆ ಅಪವಾದ ಇಲ್ಲ ಇಲ್ಲಿವರೆಗೆ, ನಾವು ಯಾರಿಗೂ ಉಪದ್ರ ಕೊಟ್ಟವಲ್ಲ. ಹೇಳ್ದೆ. ಹಾ,
ನನಗೆ
ಹಾಗೆ ಹೇಳುದಾ? ಅವ್ರು ಹೇಗೆ ಹೇಳಲಿ? ನೀ ಹೇಳ್ತಾರೆ ಅಣ್ಣ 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 ಅಣ್ಣ, ನಾ ಹೇಳ್ಬೇಡ, ನೋಡ್ಲಿಕ್ಕೆ ಆಗುದಿಲ್ಲ. ಬೈ ದಾಸ.
ಪುರೋಹಿತ್ರೆ, ಏನ್ ನೋಡು, ಏನ್ ಹೇಳಿದ್ರು ತೊಂದರೆ ಕೊಡ್ತಾ ಇದ್ರಿ ನೀವು.
ಮಾತಾಡು ಸರ್. ಆಯ್ತು, ಮಾತಾಡು ಬರ.
ಅಳುದು ಬೇಡ, ನಗುವುದು ಬೇಡ.
ಗಂಭೀರ.
ಗಂಭೀರ.
ಭಾವ, ನನ್ನ ತಂಗಿಯನ್ನ ಪ್ರೀತಿಯಿಂದ ಸಾಕಿ ಸಲಹಿದವರು ನಾವು.
ಹಾ ಹಾ
ಸರಿ. ಮೇಲೆ ಇಟ್ಟರೆ ಇರುವೆ ಕಚ್ಕೊಂಡು ಹೋಗ್ತದೋ, ಕೆಳಗೆ ಇಟ್ಟರೆ ಕಾಗೆ ಕಚ್ಕೊಂಡು ಹೋಗ್ತದೋ
ಹಾ ಹಾ. ಈ ವರ್ಷ ಎಲ್ಲ ಬದಲಾವಣೆ ಇವರ ಯಜಮಾನಿಕೆಲ್ಲ.
ಎನ್ನುವ ರೀತಿಯಲ್ಲಿ ಸಾಕಿ ಬೆಳೆಸಿದ್ದೇವೆ ನಾವು.
ಹಾ ಹಾ,
ಸರಿ. ನನ್ನ ತಂಗಿಯನ್ನ ಗಿಣಿಯಂತೆ ಸಾಕಿ ನಿನ್ನ ಕೈಗೆ ಕೊಡ್ತಾ ಇದ್ದೇನೆ ಭಾವ.
ಅದೌದು,
ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು,
ಹೌದಪ್ಪ, ಹೌದೌದು. ಹಾಕ್ ಹಾಕ, ನೀರಿಲ್ಲದೆ ಬೇಕಾದ್ರೆ ಹಾಕಿ, ಅವನಿಗೇನು ನಷ್ಟ ಇಲ್ಲ.
ಒಳ್ಳೆಯ ರೀತಿಯಲ್ಲಿ ನೋಡ್ಕೊಳ್ಬೇಕು.
ಹಾ ಹಾ, ತಂಗಿಗಳು ಮಾತಾಡ. ಅಯ್ಯೋ, ಸಮಾಧಾನ ಸಮಾಧಾನ.
ಇದೇ ಅಂಗಳದಲ್ಲಿ ಆಟವಾಡಿ ಬೆಳೆದವರು ನಾವು.
ಈ ಬದಿ ಯಾವ ಬಂದರೆ ನೀನು?
ನಮ್ಮ ಅರಮನೆಯಲ್ಲಿ.
ನಾನಿಲ್ಲಿ ಉದಯ ಆಡದಂತ ಕೇಳಿದೆ ಬರ್ರಿ ಅಂತ. ನಿಮ್ ಜೈಪುರ ಇದೆಯಲ್ಲ?
ತಂಗಿ, ಇಲ್ಲಿ ಅವರಿಗೆ ಕಷ್ಟ ನೋವು ಏನು ಎನ್ನುವ ಹಾಗೆ ನಿನಗೆ ಗೊತ್ತಿಲ್ಲ.
ಹಾ, ಹಾಗೆ
ರತ್ನ ಗಂಬಳಿಯ ಮೇಲೆ ನಡೆದವಳು ನೀನು, ಹಂಸತೋಲಿಕಾ ತಲ್ಪದಲ್ಲಿಯೇ ಮಲಗಿದವಳು ನೀನು.
ಅದೆಲ್ಲ ಉಂಟು ವ್ಯವಸ್ಥೆ. ಮಂಜೆ ಉಂಟಲ್ಲ.
ಇವತ್ತು ಒಬ್ಬರನ್ನ ಮದುವೆಯಾಗಿ ಇನ್ನೊಬ್ಬರ ಮನೆಗೆ ಹೋಗ್ತಾ ಇದೆಯಲ್ಲ
ಹ್ಮ್. ಅಲ್ಲಪ್ಪ, ಇವನು ಮಾತಾಡ್ಲಿಕ್ಕೆ ಬಿಟ್ಟು ಇವತ್ತು ಅದೇ ಬಿಡ್ತಾ ಇವನು ಎಂತ ಮಾತಾಡ್ತೆ ಮಾರಾಯ. ಇವ್ರ ಮದುವೆ ಆಗಿ ಇನ್ನೂರು ಮನೆ ಹೋಗುದಾ? ಅದೆಂತದದು?
ಅಲ್ಲ ಪುರೋಹಿತ್ರೆ, ಒಬ್ಬರನ್ನು ಮದುವೆ ಅಲ್ಲ, ಈಗ ನಮ್ಮನೆ ಬಿಟ್ಟು ಇನ್ನೊಬ್ಬರ ಮನೆಗೆ ಹೋಗುದಿಲ್ವಾ?
ಮತ್ತೆ ಹೇಗೆ? ಹಾ, 3 ವರ್ಷ ಬೇಕು ಮಾರಾಯ ಅರ್ಥ ಮಾಡ್ಕೊಳ್ಳಿ. ಹಾ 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 ಹಾ, ಸರಿ. ಆಮೇಲೆ ಹಾ
ತಂಗಿ, ತುಂಬಿದ ಮನೆಗೆ ಹೋದಂತಹ ನಿನಗೆ ಕಷ್ಟ ಆದ್ರೂ ಆಗಬಹುದು, ನೋವುಂಟಾದ್ರೂ ಆಗಬಹುದು.
ಹಾ ಸರಿ. ಹೌದು, ಅದು ಆಗ್ತದೆ, ಹೌದು.
ತುಂಬಿದ ಮನೆಯಲ್ಲಿ ಕಿಡಿ ನುಡಿಗಳನ್ನ ಕೇಳಬೇಕಾದಂತಹ ಸಂದರ್ಭ ನಿನ್ನ ಪಾಲಿಗೆ ಒದಗಿ ಬರಬಹುದು ತಂಗಿ.
ಹಾ, ಏನ್ ಮಾಡ್ಲಿಕ್ಕೆ ಬರುದಿಲ್ಲ ಅದು.
ಯೋಚನೆ ಮಾಡಬೇಡ.
ಹಾ
ಹಾಗೇನಾದ್ರೂ ಆಯ್ತು ಅಂತಾದ್ರೆ ಯೋಚನೆ ಮಾಡದೆ ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು.
ಹಾ ಹಾ, ಕಿವಿಯಲ್ಲಿ ತೆಗೆದು ಹಾಕಿದ ಅಣ್ಣ ಮಾರ ಇವನು. ಮೊದ್ಲೇ ಪ್ರಕರಣ ಅಂತದ್ದೇ ಹೆಚ್ಚಾಗ್ತಾ ಉಂಟೀಗ. ಅದ್ರಲ್ಲಿ ಇಂಥವ್ರು ಪ್ರೋತ್ಸಾಹ ಕೊಟ್ರೆ ಮತ್ತೆ ಆಗುದು ಅಂತದ್ದೇ. ಕಷ್ಟ ಆಗ್ಲಿ ಸುಖ ಆಗ್ಲಿ ಗಂಡನೇ ದೇವರು ಅಂತ ತಿಳ್ಕೊಂಡು ಸಹಬಾಳ್ವೆ ಮಾಡುವಂತ ಹೇಳಿ ಕಳಿಸೋದು ಬಿಟ್ಕೊಂಡು ಓಡ್ ಬಂದ್ಬಿಡ್ಬರ್ತಿ. ಓಡ್ ಎಂತ ಓಡ್ಬರುದಾ?
ಸುಮ್ಮನೆ ನೀವು.
ಹಾ,
ನನ್ನ ತಂಗಿ ಕಷ್ಟ ಆದ್ರೂ ಅಲ್ಲೇ ಇರ್ಬೇಕಾ?
ಕಷ್ಟ ಕೊಡುವ ಅಲ್ಲ, ಮುಖ ನೋಡಿ ಗೊತ್ತಾಗ್ತಾ ಉಂಟು.
ಹಾಗೆ ಒಳ್ಳೆಯ ರೀತಿಯಲ್ಲಿ.
ಹಾ, ತೊಂದರೆ ಇಲ್ಲ ಇಲ್ಲಿ. ಹಾ, ಕೈ ಕೊಡು. ಹಾ, ಈಗ ಒಳಗಡೆ ಹೋಗಿ ಮತ್ತೆ ಕಾರ್ಯ ಎಲ್ಲ ಉಂಟು ಹೇಳ್ತೇನೆ ಆಯ್ತಾ? ಇನ್ನು ಹೋಗ್ಬೋದು, ಇನ್ನು ಬಿಡ್ಬೇಡ ಅವನ್ನ.